ತರಬೇತಿ ಮುಗಿಸಿ 6 ಎಕರೆಯ ಆವರಣದಿಂದ ಹೊರಬೀಳುವ ದಿನ ಒಂದು ವಿಚಿತ್ರ ಘಟನೆ ನಡೆಯಿತು. ಕೂತ್ಕೊಳ್ಳಿ ಕರ್ನಲ್ ಎಂದು ತನ್ನ ಮುಂದಿರುವ ಚಚ್ಚೌಕದ ಆರ್ಡಿನರಿ ಮರದ ಕುರ್ಚಿಯ ಮೇಲೆ ಕೂರಿಸಿಕೊಂಡ ಒಬ್ಬ ಹಿರಿಯ. ಅದು ಕಾರ್ಲೋಸ್ ಮಾಥೂರ್ ಕೂತಿದ್ದ ಕಟ್ಟಡಕ್ಕಿಂತ ಕೊಂಚ ದೂರದಲ್ಲಿತ್ತು. ಇದು ಯಾವ ವಿಭಾಗದ ಕಚೇರಿ ಎಂಬುದೇ ಗೊತ್ತಾಗ್ತಾ ಇರಲಿಲ್ಲ. ಎಲ್ಲೂ ಬೋರ್ಡು, ನೇಮ್ ಪ್ಲೇಟ್ಗಳು ಇರಲಿಲ್ಲ. ಆ ಹಿರಿಯ ಅಧಿಕಾರಿ ತನ್ನನ್ನು ತಾನು ಡಾಕ್ಟರ್ ಶೇಷಾಚಾರ್ಯ ಎಂದು ಪರಿಚಯಿಸಿಕೊಂಡನಾದರೂ ಅವನಪ್ಪನಾಣೆ ಅವನು ದಕ್ಷಿಣ ಭಾರತದವನಂತೆ ಕಾಣ್ತಾ ಇರಲಿಲ್ಲ. ಮಾರ್ವಾಡದವನ? ಅವನ ಹಿಂದಿ ಹಾಗೇ ಇತ್ತು. ಕರ್ನಲ್, ಈ ಮಾತು ನಿಮಗೆ ನಾನು ಹೇಳಲೇಬೇಕು. ಏನ್ ಹೇಳಿದ್ರೂ ಬೇಜಾರು ಮಾಡ್ಕೋಬೇಡಿ. ಯಾಕಂದ್ರೆ ಈ ಮಾತನ್ನ ನಾನು ಇಲ್ಲಿಂದ ಹೊರಡುವ ಪ್ರತಿಯೊಬ್ಬರಿಗೂ ಹೇಳ್ತೀನಿ. ಇವತ್ತಿನ ತನಕ ನೀವು ನನ್ನನ್ನ ಒಂದ್ಸಲನೂ ನೋಡಿಲ್ಲ. ಆದ್ರಿಂದ ನಿಮ್ಮ ಬಗ್ಗೆ ದ್ವೇಷ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ ಅಂತ ನೀವು ಅಂದ್ಕೊಳ್ಬಾರ್ದು. ಇಲ್ಲಿ ನನ್ನ ಪಕ್ಕದ ಟೇಬಲಿನ ಮೇಲೆ ಕಂಪ್ಯೂಟರ್ಗಳಿದೆಯಲ್ಲ, ಇವೆಲ್ಲ ನಾನೇ ಆಪರೇಟ್ ಮಾಡೋ ಮಷೀನ್ಗಳು, ಜಸ್ಟ್ ಅಕೌಂಟ್ಸ್. ನಿಮಗೆ ಸಂಬಳ ಕೊಡೋನೇ ನಾನು, ಡಾಕ್ಟರ್ ಶೇಷಾಚಾರ್ಯ. ನನ್ನ ಟೇಬಲ್ಗೆ ಕರೆಸ್ಕೊಂಡು ನಾನು ಯಾರೊಂದಿಗೆ ಮಾತಾಡಲಿ, ಒಂದು ವಿಷಯವನ್ನ ಒಂದೇ ಸಲ ಮಾತಾಡ್ತೀನಿ, ಸಮಜಾನ? ನನಗೆ ರಸೀದಿ ಬೇಕು, ಪ್ರತಿಯೊಂದಕ್ಕೂ ರಸೀದಿ ಬೇಕು. ನೀವು ಮಾಡ್ತಿರೋದು ಬಹಳ ಮುಖ್ಯವಾದ ಕೆಲಸವೇ ಇರಬಹುದು, ಆದರೆ ನನಗೆ ಲೆಕ್ಕ ಕೊಡಿ. ಪ್ರತಿ ರೂಪಾಯಿಗೂ ಲೆಕ್ಕ ಬೇಕು. ನಾಳೆ ನೀವು ಒಸಾಮಾ ಬಿನ್ ಲ್ಯಾಡನ್ನನ್ನೇ ಸರಪಳಿ ಕಟ್ಟಿ ಎಳ್ಕೊಂಡು ಬನ್ನಿ. ಸರಪಳಿ ಎಲ್ಲಿ ಖರೀದಿ ಮಾಡಿದ್ರಿ? ಅದಕ್ಕೆ ರಸೀದಿ ಬೇಕು. ವಿಮಾನದಲ್ಲಿ ಹೋಗೋ ಅವಶ್ಯಕತೆ ಇದ್ರೆ ವಿಮಾನದಲ್ಲೇ ಹೋಗಿ, ಬದಲಿಗೆ ಟ್ರೈನ್ನಲ್ಲಿ ಹೋದ್ರೆ ನಡೀತಿತ್ತು ಅನ್ನೋ ಪರಿಸ್ಥಿತಿ ಇದೆಯಾ? ಅದು ನನಗೆ ಗೊತ್ತಾಗುತ್ತೆ. ವಿವರಣೆ ಕೇಳ್ತೀನಿ. ವಿಮಾನ ಬೇಕಾಗಿರ್ಲಿಲ್ಲ ಅಂತ ನನಗನ್ಸಿದ್ರೆ ಅಷ್ಟು ಅಮೌಂಟ್ ಹಿಡ್ಕೊಂಡು ಬರೀ ಟ್ರೈನ್ ಖರ್ಚು ಕೊಡ್ತೀನಿ. ಹಿಡ್ಕೊಂಡು ಅನ್ನಲ್ಲ, ಅದು ನಿಮ್ಮ ಸಂಬಳದಿಂದಾನೆ. ಸಮಜಾನ? ಫೋನ್ ಯಾರಿಗೆ ಮಾಡಿದ್ರಿ? ಹೆಂಡತಿಗ? ನಿಮ್ಮ ಸಂಬಳದಲ್ಲೇ ಕಟ್ಟಾಗುತ್ತೆ. ನನಗೆ ಗೊತ್ತು ನಿಮ್ಮದು ದೊಡ್ಡ ಕೆಲಸ, ದೊಡ್ಡ ಜವಾಬ್ದಾರಿ. ಆದರೆ ನನ್ನ ದೃಷ್ಟಿಯಲ್ಲಿ ನೀವು ಕರ್ನಲ್ ವೀರಚಕ್ರ ಪೂಣಚ್ಚ ಅಲ್ಲ, ನೀವೊಂದು ಅಕೌಂಟ್ ನಂಬರ್ ಅಷ್ಟೇ. ಸಮಜಾನಾ? ಇಲ್ಲಿಗೆ ಬರೋರು ಕೆಲವು ಸಲ ತಾವು ತುಂಬ ಸ್ಪೆಷಲ್ ಫೆಲೋಸ್ ಅಂದ್ಕೊಂಡು ಬರ್ತಾರೆ. ಆದರೆ ನಿಮಗೆ ಗೊತ್ತಿರಲಿ, ನೀವು ಕೆಲಸ ಮಾಡ್ತಿರೋದು ಬಿಲ್ಗೇಟ್ಸ್ ಕಂಪ್ನಿಗೇನಲ್ಲ, ಭಾರತ ದೇಶಕ್ಕೆ. ಪೂರ್ ಕಂಟ್ರಿ. ಸಮಜಾನಾ? ರಸೀದಿ ಮತ್ತು ಸಂಬಳದ ವಿಷಯಕ್ಕೆ ಬಂದರೆ ನೀವು ಕೆಲಸ ಮಾಡ್ತಿರೋದು ನನಗೆ, ಡಾಕ್ಟರ್ ಶೇಷಾಚಾರ್ಯ ಕೆಲಿಯೇ. ಸಮಜಾ ಅನ್ನುತ್ತಿದ್ದಂತೆಯೇ ಸಮಜ್ಗಯ ಎಂದು ಮಾತು ಪೂರೈಸಿ ಮೇಲೆದ್ದೆ. ನಿಮ್ಮ ತಂದೆನ ಕೇಳಿದೆ ಅಂತ ಹೇಳಿ, ಡಾಕ್ಟರ್ ಶೇಷಾಚಾರ್ಯ ಅಂದ್ರೆ ಗೊತ್ತಾಗತ್ತೆ.
ಅಂದ ಆತನನ್ನ ಪಕ್ಕನೆ ನೋಡಿದನಾದರೂ ಬೆಚ್ಚಿ ಬಿದ್ದವನಂತೆ ತೋರಿಸಿಕೊಳ್ಳಲಿಲ್ಲ. ಅದು ಅಭ್ಯಾಸವಾಗಿ ಹೋಗಿತ್ತು. ಆದರೆ ಅಪ್ಪ ಇವ್ರ ಬಗ್ಗೆನೇನಾ ಹಾಗಂತ ಅನ್ನುತ್ತಿದ್ದುದು? ಚೂಳೆ ಮಕ್ಕ. ಆ ಬಗ್ಗೆ ಯೋಚನೆ ಮಾಡಬಾರದೆಂದು ನಾನು ತೀರ್ಮಾನಿಸಿದ್ದೆ. ಅಮ್ಮ ಬಡತನ ಅನುಭವಿಸಿದ್ದು ಹೌದು, ನನಗದು ಕೇಳಿ ಗೊತ್ತು. ಆದರೆ ಅಷ್ಟು ವರ್ಷ ಸೈನ್ಯದಲ್ಲಿದ್ದೆ. ಒಂದೇ ಒಂದು ಸಲವೂ ಸರ್ಕಾರದ ಒಂದೇ ಒಂದು ರೂಪಾಯಿ ಕದ್ದು ಬಳಸಿಕೋಬೇಕು ಅನ್ನಿಸಿರ್ಲಿಲ್ಲ. 900 ರೂಪಾಯಿ ಸಂಬಳಕ್ಕಾಗಿ ಪ್ರಾಣ ಪಣಕ್ಕಿಟ್ಟು ಮಿಲಿಟರಿ ಉಡುಪು ತೊಟ್ಟವನು ನಾನು. ಶೇಷಾಚಾರ್ಯನ ಭಾಷಣ ಕೇಳಬೇಕಾ? ಆದರೂ ಶೇಷಾಚಾರ್ಯ ಹೇಳದ ಕೆಲಸ ಮಾಡೋದು ಎಷ್ಟು ಕಷ್ಟ ಎಂಬುದು ನನಗೆ ಗೊತ್ತಾಗಿರಲಿಲ್ಲ ಆ ಕ್ಷಣಕ್ಕೆ. ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನಲ್ಲಿ ಅವನು ಏನಾಗಿದ್ದ? ನನ್ನಂತೆಯೇ ಸ್ಪೈ ಆಗಿದ್ದನಾ? ಗೊತ್ತಿಲ್ಲ. ಅವನು ನನ್ನಂತಹ 1000 ಜನಕ್ಕೆ ಮುತ್ತಾತ ಅಂತ ಮಾತ್ರ ಊಹಿಸಬಲ್ಲವನಾಗಿದ್ದೆ. ನನಗೆ ಇನ್ನೂ ಒಂದು ವಿಷಯ ಗೊತ್ತಿತ್ತು. ನನ್ನನ್ನ ಈ ದೇಶ, ಈ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಇಂಥದ್ದೊಂದು ನೌಕರಿಗೆ ಆಯ್ಕೆ ಮಾಡಿ ತುಂಬಾ ಒಳ್ಳೆ ಕೆಲಸ ಮಾಡಿದೆ. ಈ ದೇಶ ನನ್ನನ್ನ ಬಿಜಾಪುರದ ಶಾಲೆಯ ದಿನಗಳಿಂದ ಸಾಕಿದೆ. ಅದರ ಪ್ರತಿ ರೂಪಾಯಿಗೂ ನಾನು ಋಣಿ. ಆದರೆ ಈ ದೇಶ ನನ್ನಿಂದ ಏನನ್ನ ನಿರೀಕ್ಷೆ ಮಾಡುತ್ತದೋ ಅದರ ಕಟ್ಟ ಕಡೆಯ ನಿರೀಕ್ಷೆಯನ್ನು ನಾನು ಪೂರೈಸುತ್ತೇನೆ, ಈಡೇರಿಸುತ್ತೇನೆ ಮತ್ತು ಆ ಬಗ್ಗೆ ಲ್ಯಾವಿಯೊಂದಿಗೂ ಮಾತನಾಡೋದಿಲ್ಲ. ನಾನು ಏನನ್ನೂ ವಿವರಿಸದಿದ್ದರೂ ಅಮ್ಮ ನನ್ನ ಬಗ್ಗೆ ಹೆಮ್ಮೆ ಪಡುತ್ತಾಳೆ. ಅಪ್ಪನ ಬಗ್ಗೆ ಏನ್ ಹೇಳಲಿ? ಆತ ನಿರ್ಲಿಪ್ತ. ಮೊಟ್ಟ ಮೊದಲನೆಯ ದಿನ ನಾನು ವಿಮಾನ ಹತ್ತಿದಾಗ ಆ ಅನುಭವದ ರೋಮಾಂಚನವೇ ಬೇರೆ. ಗಗನಸಖಿಯೊಬ್ಬಳು ಬಂದು ಹಲೋ ಮಾರ್ಷಲ್ ಅಂದಿದ್ದಳು. ಅವಳೇ ಖುದ್ದಾಗಿ ಕರೆದೊಯ್ದು ಕಾಕ್ಪಿಟ್ನಲ್ಲಿ ಪೈಲಟ್ಗೆ ಪರಿಚಯಿಸಿದಾಗ ಆತ ನನ್ನ ಕೈಗೆ ಪಿಸ್ತೂಲ್ ಕೊಟ್ಟಿದ್ದ. ಗ್ಲೋಕ್ ಸೇಫ್ ಪಿಸ್ತಲ್ ಅದು. ಸೈನ್ಯದಲ್ಲಿ ನಾನು ನೋಡದ, ಮುಟ್ಟದ, ಬಳಸದ ಆಯುಧವಿಲ್ಲ. ದೇಹದ ಒಂದು ಭಾಗವೇ ಆಗಿ ಹೋಗಿತ್ತಲ್ಲ ಬಂದೂಕು. ಆದರೆ ಇವತ್ತು ಗ್ಲೋಕನ್ನ ಕೈಯಲ್ಲಿ ಹಿಡಿದರೆ ಆಗುತ್ತಿರುವ ಆನಂದವೇ ಬೇರೆ. ಏಕೆಂದರೆ ನಾನು ಇವತ್ತು ಕೇವಲ ಸೈನಿಕನಲ್ಲ, ಕರ್ನಲ್ ಅಲ್ಲ, ನಾನೀಗ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ನೇಮಿಸಿದ ಅಧಿಕೃತ ಏರ್ ಮಾರ್ಷಲ್. ಸುಮ್ಮನೆ ಮಾತಲ್ಲ, ಕೈಲಿರೋದು ಆಸ್ಟ್ರಿಯಾದಲ್ಲಿ ತಯಾರಾದ ಗ್ಲೋಕ್ 17 ಪಿಸ್ಟಲ್. ಅದರ ಮ್ಯಾಗಝೀನಿನಲ್ಲಿ 8 9mm ಕಾಡತೂಸುಗಳಿವೆ. ಪಿಸ್ತಲ್ನ ಪಾಲಿಮರ್ ಫ್ರೇಮ್ಗೆ ಅದರದ್ದೇ ಚಂದ. ಅವತ್ತು ನಾನು ಮಣ್ಣಿನ ಬಣ್ಣದ ಅಂಗಿ ಹಾಗೂ ಕಪ್ಪು ಪ್ಯಾಂಟ್ ಧರಿಸಿದ್ದೆ. ಬಂದೂಕು ಹಿಡಿದು ಪ್ರಯಾಣಿಕರ ಮಧ್ಯದಲ್ಲೇ ಕುಳಿತ ನಾನು ವಿಮಾನದ ಹಾಗೂ ಪ್ರಯಾಣಿಕರ ರಕ್ಷಣೆಗೆಂದೇ ನಿಯಮಿಸಲ್ಪಟ್ಟ ಏರ್ ಮಾರ್ಷಲ್ ಎಂಬುದು ಒಬ್ಬ ಗಗನಸಖಿಗೆ ಗೊತ್ತು. ಬಿಟ್ಟರೆ ನನ್ನ ಕೈಗೆ ಪಿಸ್ತೂಲ್ ನೀಡಿದ ಪೈಲಟ್ಗೆ ಗೊತ್ತು. ಅವತ್ತಿಗಾಗಲೇ 1992ರ ಡಿಸೆಂಬರ್ 24ರಂದು ಕಠ್ಮಂಡುವಿನಿಂದ ಹೊರಟ ಇಂಡಿಯನ್ ಏರ್ಲೈನ್ಸ್ 814 ವಿಮಾನದ ಅಪಹರಣ ಆಗಿತ್ತು. ಉಗ್ರಗಾಮಿಗಳು ಸಲೀಸಾಗಿ ಗ್ರೆನೇಡು, ಪಿಸ್ತೂಲು, ಚೂರಿಗಳೊಂದಿಗೆ ವಿಮಾನ ಹತ್ತಿದ್ದರು. ನೇಪಾಳದಿಂದ ಅಫ್ಘಾನಿಸ್ತಾನದ ಕಾಬೂಲ್ ಏರ್ಪೋರ್ಟಿನಲ್ಲಿ ಕದ್ದ ವಿಮಾನವನ್ನ ಇಳಿಸಿಟ್ಟುಕೊಂಡು ಅವರು ಆಡಿದ್ದು ಒಂದೊಂದು ಆಟವಾ.
ಪಾಕಿ ಉಗ್ರವಾದಿಗಳ ಮುಂದೆ ಭಾರತವೆಂಬ ಭೀಮಶಕ್ತಿಯ ದೇಶ ಮೊಳಕಾಲೂರಿ ಕುಳಿತಿತ್ತು. ಹಿಂದೆ ಬಾಂಗ್ಲಾ ಯುದ್ಧದಲ್ಲಿ ಪಾಕಿಸ್ತಾನದ ಇಡೀ ಸೈನ್ಯ ಕಟ್ಟಕಡೆಯ ಸೈನಿಕನ ತನಕ ಭಾರತದ ಮುಂದೆ ಶರಣಾಗತವಾಗಿ ದೇಹಿ ಎಂದು ಕುಳಿತದ್ದು ಯಾರಿಗ್ ನೆನಪಿಲ್ಲ? ಅಂಥದ್ರಲ್ಲಿ ಬರೀ ನಾಲ್ಕು ಜನ ಉಗ್ರವಾದಿಗಳು ಭಾರತವನ್ನ ಮಣಿಸಿಬಿಟ್ಟಿದ್ದರು. ಅವರ ಒಂದೊಂದು ಅಪ್ಪಣೆಗೆ ಮಣಿದು ಕಾಶ್ಮೀರದ ಜೈಲಿನಲ್ಲಿದ್ದ ಉಗ್ರವಾದಿ ಅಜರ್ ಮಸೂದ್ನನ್ನ ನಾವು ಬಿಟ್ಟು ಕಳಿಸ್ದಿಲ್ವೇ? ನ್ಯಾಸ್ಟಿ. ಪ್ರತಿಯೊಂದು ವಿಮಾನದೊಂದಿಗೂ ಒಬ್ಬ ಏರ್ ಮಾರ್ಷಲ್ನನ್ನ ನೇಮಿಸಬೇಕು ಅಂತ ನಿರ್ಧಾರವಾದದ್ದೇ ಆಗ. ಆ ಕೆಲಸವನ್ನ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಮಾಡಲಿ ಅಂತ ಸೂಚಿಸಿದ್ದು ಆಕೆಯಂತೆ, ಮಾಯಿನೋ ಗಾಂಧಿ. ನನಗೆ ವಿಮಾನದ ಪೈಲಟ್ ಆಗಬೇಕೆಂಬ ಆಸೆ ಇತ್ತು. ಆದದ್ದು ಸ್ಕೈ ಮಾರ್ಷಲ್. ಫೈನ್. ಮಿಲಿಟರಿಯಲ್ಲಿ ನೂರಾರು ಜನರನ್ನ ಪ್ರೇರೇಪಿಸುವ, ಆಜ್ಞಾಪಿಸುವ, ಲೀಡ್ ಮಾಡುವ ಕರ್ನಲ್ ನಾನು. ಈಗ ಬಿಸ್ನೆಸ್ ಕ್ಲಾಸ್ನಲ್ಲಿ ಕದ್ದು ಕುಳಿತ ಸ್ಕೈ ಮಾರ್ಷಲ್. ಆದರೇನಂತೆ, ರೆಕ್ಕೆ ರೆಕ್ಕೆಯೇ. ನೌಕರಿ ಆರಂಭಿಸಿದ ಕೆಲವೇ ತಿಂಗಳುಗಳಲ್ಲಿ ನನ್ನನ್ನು ಯುರೋಪಿನ ಎಲ್ಲ ಪ್ರಮುಖ ದೇಶಗಳ ಪ್ರಮುಖ ನಗರಗಳಿಗೂ ಕಳಿಸಲಾಯಿತು. ಪ್ರತಿ ಅಪ್ಪಣೆಯೂ ಆತನಿಂದಲೇ ಬರುತ್ತಿತ್ತು, ಕಾರ್ಲೋಸ್ ಮಾಥುರ್. ನನ್ನ ಪ್ರತಿ ಖರ್ಚನ್ನು ಸರ್ಕಾರವೇ ನೋಡಿಕೊಳ್ಳುತ್ತಿತ್ತು. ಆದರೆ ಆರಂಭದಲ್ಲಿ ಯಾವುದೇ ತರಹದ ಜವಾಬ್ದಾರಿ ಅಥವಾ ಗೂಢಾಚಾರಿಕೆಯ ಕೆಲಸಗಳು ಇರಲಿಲ್ಲ. ಹೋದ ಪ್ರತಿ ಊರಿನಲ್ಲೂ ಪ್ರತಿ ದೇಶದಲ್ಲೂ ಒಂದಿಷ್ಟು ಜಾಗ, ಮನೆ ಗುರುತು ಮಾಡಿಕೊಳ್ಳಬೇಕಿತ್ತು. ನಾಳೆ ಮತ್ತೆ ಬಂದರೆ ಉಳಿಯಲಿಕ್ಕೊಂದು ವ್ಯವಸ್ಥೆ. ಅಷ್ಟು ಬಿಟ್ಟರೆ ಆಗೊಂದು ಈಗೊಂದು ಹೆಸರಿಲ್ಲದ ಹಸಿರು ಲಕೋಟೆ ಯಾರೋ ತಂದು ತಲುಪಿಸುತ್ತಿದ್ದರು, ಯಾರಿಗೋ ಒಯ್ದು ಕೊಡುತ್ತಿದ್ದೆ. ನನ್ನೊಂದಿಗೆ ಹಾಗೆ ಒಂದಿಡೀ ವರ್ಷ ತರಬೇತಿ ಪಡೆದವರು ಎಲ್ಲಿದ್ದರು, ಏನು ಮಾಡುತ್ತಿದ್ದರು ಗೊತ್ತಿರಲಿಲ್ಲ. ಕೆಲವು ಕಡೆ ಫೋಟೋ ತೆಗೀತಾ ಇದ್ದೆ, ಮಾಥುರ್ಗೆ ಅವು ರವಾನೆ ಆಗ್ತಾ ಇದ್ವು. ನಿನ್ನನ್ನ ಯಾರಾದರೂ ಗಮನಿಸ್ತಾ ಇದ್ದಾರಾ? ಅಲ್ಲಿನ ಸರ್ವೈಲೆನ್ಸ್ ಹೇಗಿದೆ? ಎಲ್ಲೆಲ್ಲಿ ಕ್ಯಾಮೆರಾಗಳಿವೆ? ಒಳಹೊಕ್ಕು ನೋಡೋದು, ಕೆಲಸ ಮಾಡೋದು ಒಂದು ಭಾಗವಾದರೆ ಅಲ್ಲಿಂದ ಹೊರಬೀಳುವ ಬಗೆ ಹೇಗೆ ಗಮನಿಸು ಅಂತ ಮಾಥುರ್ ನಿಚ್ಚಳ ದನಿಯಲ್ಲಿ ಹೇಳುತ್ತಿದ್ದ. ಕೆಲವು ಸಲ ಸುಮ್ಮನೆ ನಾನಾ ದೇಶಗಳ ಎಂಬೆಸಿಗಳ ಮುಂದೆ ನಿಲ್ಲಲು ಹೇಳುತ್ತಿದ್ದ. ಏರ್ಪೋರ್ಟ್ಗಳಲ್ಲಿ ಕಂಡ ಪ್ರತಿಯೊಂದನ್ನೂ ಆತನಿಗೆ ವಿವರಿಸಿ ವರದಿ ಮಾಡಬೇಕಿತ್ತು. ಕ್ಯಾಮೆರಾಗಳನ್ನೇ ಇಡದ ಏರ್ಪೋರ್ಟ್ಗಳು ಎಲ್ಲೂ ಇರೋದಿಲ್ಲ. ಆದರೆ ಗೊತ್ತಾಗುವಂತೆ ಇಡುವ ಕ್ಯಾಮೆರಾಗಳೇ ಬೇರೆ, ಅವು ಹುಸಿ. ನಿಜವಾದ ಕ್ಯಾಮೆರಾಗಳು ಯಾವ ಏರ್ಪೋರ್ಟಿನಲ್ಲಿ ಎಲ್ಲಿವೆ? ಕಾರ್ಲೋಸ್ ಮಾಥೂರ್ ಕೆಲವೊಮ್ಮೆ ಕರುಳಿಗೆ ಕೈ ಹಾಕುತ್ತಿದ್ದ. ದಿಲ್ಲಿಯ 6 ಎಕರೆ ವಿಸ್ತಾರದ ಕಾಂಪೌಂಡಿನಲ್ಲಿ ಯಾಕೆ ಅಂಥ ತರಬೇತಿ ಕೊಡುತ್ತಿದ್ದರು? ಈಗ ಅರ್ಥವಾಗ್ತಾ ಇತ್ತು. ಇದು ಯುದ್ಧ ಭೂಮಿಯಲ್ಲಿ ಶತ್ರುವಿನ ಕಡೆಗೆ ಹರಹರ ಮಹಾದೇವ್ ಅಂತ ಅಬ್ಬರಿಸುತ್ತಾ ನುಗ್ಗುವ ಕೆಲಸವಲ್ಲ. ಹಂತಕನ ಎಚ್ಚರಿಕೆ, ಚಿರತೆಯ ಜಾಣ್ಮೆ, ಹುಲಿಯ ಹಸಿವು ಮತ್ತು ಮನುಷ್ಯನ ನಿರ್ಧರಿಸುವ ಗುಣ ಎಲ್ಲವೂ ಬೇಕು. ಮುಖ್ಯವಾಗಿ ಸಿಕ್ಸ್ತ್ ಸೆನ್ಸ್.
ಈಗ ಹೊರಡು. ವೆರೋನಾದಲ್ಲಿ ಒಂದು ಟ್ರಕ್ ಬಾಡಿಗೆಗೆ ತಗೋ. ಅದನ್ನ ಖುದ್ದಾಗಿ ಡ್ರೈವ್ ಮಾಡುತ್ತಾ ಮಿಲಾನ್ಗೆ ತಲುಪು. ಅಲ್ಲಿ ಚಿನ್ ಪೋಕಾ ಚಿನ್ ಬೀದಿಯಲ್ಲಿ ಒಂದು ಕಟ್ಟಡವಿದೆ. 2 ಮಹಡಿಯ ಸಾಮಾನ್ಯ ಕಟ್ಟಡ. ಅಲ್ಲಿ ನಿನ್ನ ಟ್ರಕ್ ಕೆಟ್ಟು ಹೋಗುತ್ತೆ. ಅದರ ಕೆಳಗೆ ಮಲಗಿ ರಿಪೇರಿ ಆರಂಭ ಮಾಡು. ಒಂದೊಂದಾಗಿ ಮಷೀನಿನ ಪಾರ್ಟ್ಗಳನ್ನ ಬಿಚ್ಚು. ಕಣ್ಣು ಮಾತ್ರ ಕಟ್ಟಡದ ಕಡೆಗಿರ್ಲಿ. 9 hours, 9 hours. ನಿರಂತರವಾಗಿ 9 ತಾಸು ನಿನ್ನ ಟ್ರಕ್ ಅಲ್ಲಿ ನಿಂತಿರುತ್ತೆ. ಆ ಕಟ್ಟಡಕ್ಕೆ ಯಾರು ಬಂದು ಹೋಗ್ತಾರೆ, ಯಾವ ಕಾರು, ಕಾರಿನ ನಂಬರ್ ಏನು, ಅಷ್ಟು ಸಾಕು. Just report. Mathur ಕೊಡುತ್ತಿದ್ದ ಇಂಥ ಕೆಲಸಗಳಲ್ಲಿ ಕಷ್ಟಗಳು ಇರಲಿಲ್ಲ. ಆದರೆ ಮುಂಬರುವ ಬರಲಿರುವ ಅಪಾಯಕರ ಸನ್ನಿವೇಶಗಳ ಮುನ್ಸೂಚನೆ ಖಂಡಿತವಾಗಿಯೂ ಇರ್ತಾ ಇತ್ತು. ಆತ ನನ್ನನ್ನು ಯಾವುದೋ ಮಹಾಯಜ್ಞಕ್ಕೆ ಸಿದ್ಧಪಡಿಸುತ್ತಿದ್ದ. ಈ ಮನುಷ್ಯ ಅವತ್ತು ಈ ಕಟ್ಟಡಕ್ಕೆ ಬಂದಿದ್ದನ? ಅಷ್ಟು ಸಾಕು. ಫೋಟೋ ನೋಡಿ ಗುರುತು ಹಿಡಿ, ನೀನು ಮತ್ತೇನೂ ಮಾಡಬೇಕಾಗಿಲ್ಲ. ಮಾಥುರ್ ಕಳಿಸುತ್ತಿದ್ದ ಇಮೇಲ್ಗಳು ಕೆಲವೊಮ್ಮೆ ದಂಗು ಬಡಿಸುತ್ತಿದ್ದವು. ಯಾರದ್ದೋ ವಾಯ್ಸ್ ಮೇಲ್ ಕಳಿಸುತ್ತಿದ್ದ. ಹೆಂಗಸೊಬ್ಬಳು 15 ನಿಮಿಷ ಹರಟಿದ ಸಂಭಾಷಣೆ ಅದು. ಈ ದನಿ ಅವಳದೇನಾ ಗುರುತಿಸು ಅನ್ನುತ್ತಿದ್ದ. ಅವಳು ನನ್ನ ಹೋಟೆಲ್ಲಿನ ಬಾರ್ನ ಉಸ್ತುವಾರಿಯಲ್ಲಿದ್ದ ಫ್ರೆಂಚ್ ಹುಡುಗಿ. ಅವಳೊಂದಿಗೆ ಹೋಗಿ ವೆರೋನಾ ಬಳಿಯ ಪಿಶ್ಕೆರಾದಲ್ಲಿ ಒಂದು ಮನೆ ಮಾಡಬೇಕು. ಅವತ್ತಿನ ಮಟ್ಟಿಗೆ ಅವಳು ಹೆಂಡತಿ. ಮನೆಯಲ್ಲಿ 2 ತಿಂಗಳಿಗೆ ಆಗುವಷ್ಟು ರೇಷನ್, ಇಂಟರ್ನೆಟ್ ಕನೆಕ್ಷನ್ ಮತ್ತು ಅಕ್ಕಪಕ್ಕದವರಿಗೆ ಅನುಮಾನವೇ ಬಾರದಂತೆ ಒಂದು ನಾಯಿ ಸಾಕಬೇಕು. ಅದರ ಜೊತೆಗೆ ಪ್ರತಿ ಸಾಯಂಕಾಲ ಒಂದು ವಾಕ್. ಇದೆಲ್ಲವನ್ನು ಸಲೀಸಾಗಿ ಮಾಡ್ತಾ ಇದ್ದೆ. ಮಾಡಿದ ಪ್ರತಿಯೊಂದನ್ನು ಸಂಜೆ ಹೊತ್ತಿಗೆ ಕಾರ್ಲೋಸ್ ಮಾಥುರ್ಗೆ ವರದಿ ಮಾಡ್ತಾ ಇದ್ದೆ. ಆದರೆ ನನಗೆ ನಿಜವಾದ ಸಮಸ್ಯೆ ಆಗ್ತಾ ಇದ್ದದ್ದೇ ಡಾಕ್ಟರ್ ಶೇಷಾಚಾರ್ಯ. ಪ್ರತಿ ಖರ್ಚಿಗೂ ರಸೀದಿ ಎಲ್ಲಿಂದ ತರಲಿ? ಈ ಬಗ್ಗೆ ಮಾಥುರ್ನನ್ನ ಕೇಳಿದ್ರೆ ಬರ್ತಾ ಇದ್ದಿದ್ದು ಒಂದೇ ಉತ್ತರ. ಒಬ್ಬ ಅಂತಾರಾಷ್ಟ್ರೀಯ ಗೂಢಚಾರ ಅಂದ್ರೆ ಇಂಟರ್ನ್ಯಾಷನಲ್ ಸ್ಪೈ ತುಂಬಾ ಮಾಮೂಲಿಯಾದ ಗುಮಾಸ್ತನೂ ಆಗಿರಬೇಕು. Good night. ಹೀಗಾಗಿ ಪ್ರತಿ ರೂಪಾಯಿಗೂ ಲೆಕ್ಕ ಇಡೋದು ನನಗೆ ಅಭ್ಯಾಸವಾಗಿ ಹೋಯಿತು. ನಾನು ಯಾವುದೋ ಮಹತ್ತರ ಕೆಲಸ ಮಾಡುತ್ತಿಲ್ಲ. ಮಾಡುತ್ತಿರುವ ಪ್ರತಿ ಖರ್ಚಿಗೂ ಲೆಕ್ಕ ಬಿಡಬೇಕು. ನನ್ನ ಧಣಿ ಭಾರತ, not bill Gates. ಇಷ್ಟಾಗಿ ನಾನು ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನಲ್ಲಿ ಒಬ್ಬ ಅಧಿಕಾರಿಯಾಗಿ, ಏಜೆಂಟ್ ಆಗಿ, ಸ್ಪೈ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಎಂಬುದನ್ನು ಕಂಡುಹಿಡಿಯಲಿಕ್ಕೆ ಯಾರಿಗಾದರೂ ತುಂಬಾ ಸುಲಭ ಇತ್ತು. ನಾನು ರಸೀದಿಗಳಿಗಾಗಿ ಹಠ ಹಿಡಿಯೋದನ್ನ ಸುಮ್ಮನೆ ಗಮನಿಸಿದ್ರೆ ಸಾಕಿತ್ತು. ಇದು ಡಾಕ್ಟರ್ ಶೇಷಾಚಾರ್ಯನದೇ ಗುಂಪಿನ ಗಿರಾಕಿ.
ಪುಣ್ಯ, ಇತರೆ ರಹಸ್ಯ ಏಜೆಂಟರಿಗೆ ಡಾಕ್ಟರ್ ಶೇಷಾಚಾರ್ಯನ ಕರಾರುಗಳೇನು ಎಂಬುದು ಗೊತ್ತಿರಲಿಲ್ಲ. ನನಗಿದ್ದ ಒಂದು ಸವಲತ್ತು ಅಂದರೆ ಯುರೋಪಿನ ಯಾವುದೇ ರಾಷ್ಟ್ರಕ್ಕೆ ಹೋದರೂ ಭಾಷೆ ಸಂಭಾಳಿಸಬಲ್ಲೆನು ಎಂಬ ಕಾನ್ಫಿಡೆನ್ಸ್ ನನ್ನಲ್ಲಿ ಬೆಳೆದು ಬಿಟ್ಟಿತ್ತು. ಕೊಂಚ ಮಟ್ಟದ ಫ್ರೆಂಚ್, ಅಷ್ಟಿಷ್ಟು ಡಚ್ ಮತ್ತು ಪೂರ್ತಿಯಾಗಿ ಇಟಾಲಿಯನ್ ಕಲಿತಿದ್ದೆ. ಇಂಗ್ಲಿಷು ಕರತಲಾಮಲಕ. ರೋಮ್ನಲ್ಲಿ ಅಷ್ಟು ದಿನಗಳು ಇದ್ದನಲ್ಲ, ಅಲ್ಲಿನ ಚರ್ಚುಗಳು, ಶಿಲ್ಪ, ವಾಸ್ತುಶಿಲ್ಪ, ಪೇಂಟಿಂಗ್ಗಳು ಮುಂತಾದ ಯಾವುಗಳ ಬಗ್ಗೆಯೂ ನನಗೆ ಆಸಕ್ತಿ ಇರಲಿಲ್ಲ. ಆದರೆ ಕಡಿಮೆ ಬೆಲೆಯ ಸ್ವಚ್ಛವಾದ ಹೋಟೆಲ್ಗಳು ಯಾವುವು, ಇಂಟರ್ನೆಟ್ ಸೌಲಭ್ಯ ಇರುವ ಹೋಟೆಲ್ಗಳು ಯಾವುವು, ಎಲ್ಲಿ ವೈಫೈ ಕೆಲಸ ಮಾಡುತ್ತದೆ, ಸರ್ಕಾರ ಎಲ್ಲೆಲ್ಲಿ ಸರ್ವೈಲೆನ್ಸ್ ಕ್ಯಾಮೆರಾಗಳನ್ನು ಇಟ್ಟಿದೆ, ಇಲ್ಲಿನ ಕಸ್ಟಮ್ಸ್ ಮತ್ತು ಪಾಸ್ಪೋರ್ಟ್ ಅಧಿಕಾರಿಗಳು ಎಲ್ಲಿ ಯಾಮಾರುತ್ತಾರೆ, ಎಲ್ಲಕ್ಕಿಂತ ಮುಖ್ಯವಾಗಿ ಏರ್ಪೋರ್ಟ್ ತಲುಪಿಕೊಳ್ಳಲಿಕ್ಕೆ ತುಂಬ ಸುಲಭವಾದ ದಾರಿ ಯಾವುದು, ಅಲ್ಲಿಂದ ಹೊರಬೀಳುವ ದಾರಿ, ಇದಿಷ್ಟು ನಿಚ್ಚಳವಾಗಿ ಗೊತ್ತಾಗಿತ್ತು. ಒಂದು ರೋಮ್ ಮಾತ್ರವಲ್ಲ, ಇಡೀ ಯುರೋಪ್ ಹಾಗೆ ಹಾಗೆ ಪರಿಚಯವಾಗಿತ್ತು. ಮೊದಲಿಂದಲೂ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ತನ್ನದೇ ಆದ ಮಾಹಿತಿದಾರರನ್ನ ಸಾಕಿಕೊಂಡು ಬಂದಿತ್ತಲ್ಲ, ಅವರನ್ನ ಒಬ್ಬೊಬ್ಬರನ್ನಾಗಿ ನನಗೆ ಪರಿಚಯಿಸತೊಡಗಿದ ಮಾಥುರ್. ಅವೇ ಹಸಿರು ಲಕೋಟೆಗಳ ಕೈ ಬದಲಾವಣೆ ನಡೆಯುತ್ತಿತ್ತು. ಕ್ರಮೇಣ ಮಾಹಿತಿದಾರರನ್ನ ನೈಟ್ ಕ್ಲಬ್ಗಳಿಗೆ ಕರೆದೊಯ್ಯುವುದು, ಬಾರ್ಗಳಲ್ಲಿ ಜೊತೆಗೆ ಕೂರಿಸಿಕೊಳ್ಳುವುದು, ನಾನೇ ನೇರವಾಗಿ ಹಣ ತಲುಪಿಸುವುದು ರೂಢಿ ಮಾಡಿಕೊಂಡೆ. ಪಾಲಿ ಬೆಟ್ಟದ ನಿರಂಬಳ ಮೌನ ಆಗಾಗ ನೆನಪಾಗುತ್ತಿತ್ತಾದರೂ ಯುರೋಪಿನ ನಗರಗಳ ಆ ಗಜಿಬಿಜಿ, ಥಳುಕು, ದಿರಿಸು, ಮುಖ್ಯವಾಗಿ ಅಲ್ಲಿನ ದೇದೀಪ್ಯಮಾನವಾದ ಸೂರ್ಯನ ಬೆಳಕು ನನಗೆ ಇಷ್ಟವಾಗತೊಡಗಿತ್ತು. ಆಮ್ಸ್ಟರ್ಡ್ಯಾಮ್ನಂತಹ ಊರಿನಲ್ಲಿ ನಾನು ಉಳಿದೆಲ್ಲಕ್ಕಿಂತ ಹೆಚ್ಚು ಇಷ್ಟಪಟ್ಟು ಮಾಡಿದ ಕೆಲಸವೆಂದರೆ ಗಂಟೆಗಟ್ಟಲೆ ಮೈಲಿಗಟ್ಟಲೆ ಸೈಕಲ್ ತುಳಿದದ್ದು. ಕೆಲವೊಮ್ಮೆ ಭಾಷೆ ಬಾರದಿದ್ದರೂ ಆ ದೇಶದ, ಆ ಊರಿನ ಯಾವುದಾದರೂ ಪತ್ರಿಕೆ ಖರೀದಿಸಿ ಸುಮ್ಮನೆ ಪುಟ ತಿರುವುತ್ತಿದ್ದೆ. ಅದರಲ್ಲಿನ ಚಿತ್ರ ನೋಡುತ್ತಿದ್ದೆ. ಇಲ್ಲಿ ಕ್ರೈಮ್ ಹೇಗಿದೆ, ಒಂದು ಹೆಣ ಬೀಳುತ್ತಿದ್ದಂತೆಯೇ ಅಲ್ಲಿಗೆ ಮೊದಲು ಪೊಲೀಸರು ಬರ್ತಾರಾ, ಪತ್ರಿಕೆಗಳವರು ಬರ್ತಾರಾ, ಟಿವಿಗಳು ಹೇಗೆ ಕೆಲಸ ಮಾಡುತ್ತವೆ? ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಇತರೆ ಏಜೆಂಟರಿಗೆ ಅಂಥದ್ದೊಂದು ಫೆಸಿಲಿಟಿ ಇತ್ತೋ ಇಲ್ವೋ ಗೊತ್ತಿಲ್ಲ, ನನಗೆ ಮಾತ್ರ ವೆರೋನಾದಲ್ಲಿ ಅಂಥದ್ದೊಂದು ಫೆಸಿಲಿಟಿ ಇತ್ತು. ಅಲ್ಲಿ ಇಂದು ಇದ್ದ, ಇಂದು ಶೇಖರ್ ತೋರಣಗಲ್. ಯಾವ ಕಾಲವಾಯಿತು ಅವನನ್ನ ನೋಡಿ, 15-20 ವರ್ಷಗಳು. ಗೆಳೆತನವೆಂಬುದು ಸಹಜವಾಗಿಯೇ ಬೆಳೆಯುವ ವಯಸ್ಸು ಅದು. ಬಿಜಾಪುರದ ಸೈನಿಕ ಶಾಲೆಯಲ್ಲಿ ಇಂದು ಶೇಖರ್ ತನ್ನದೇ ಆದ ಕಾರಣಗಳಿಗಾಗಿ ಪ್ರಸಿದ್ಧನಾಗಿದ್ದ. ನಮ್ಮೆಲ್ಲರಿಗಿಂತ ಅವನು ಶ್ರೀಮಂತ. ಅವನನ್ನ ನೋಡಲಿಕ್ಕೆ ಅವನ ತಂದೆ ತಿಂಗಳಿಗೊಮ್ಮೆ ಬರ್ತಾ ಇದ್ರು. ತೋರಣಗಲ್ಲು ಈಶ್ವರಪ್ಪ.
ಅವರು ಬರುತ್ತಿದ್ದ ಆ ಬಿಳಿ ಅಂಬಾಸಿಡರ್ ಕಾರ್ ಕೂಡ ನನಗೆ ನೆನಪಿದೆ. ಅದು ಪೊಲೀಸ್ ಕಾರು. ನೆತ್ತಿಯ ಮೇಲೆ ಕೆಂಪು ದೀಪವಿರುತ್ತಿತ್ತು. ಅಲ್ಲದೆ ಇಂದುಶೇಖರ್ ನನಗಿಂತ ಚೆಲುವ, ಬುದ್ಧಿವಂತ. ಅವನಿಗೆ ಪಾಠಗಳಲ್ಲಿ ಅಂತಹ ಉತ್ಸಾಹ ಇರಲಿಲ್ಲ. ಆದರೆ ಯಾವುದೋ ಸಾಹಸಕ್ಕಾಗಿ ಸದಾ ಚಡಪಡಿಸುತ್ತಿದ್ದ. ವಿಚಿತ್ರ ಅಂದ್ರೆ ನಮ್ಮಲ್ಲಿ ಹೆಚ್ಚಿನವರು ಮಾಡಿದಂತೆ ಅವನು ಮಿಲಿಟರಿಯ ಬೆನ್ನು ಹತ್ತಲಿಲ್ಲ. ಪುಣೆಯ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಸೇರಿಕೊಳ್ಳಲಿಲ್ಲ. ಹಾಗಾದರೆ ತನ್ನ ತಂದೆಯಂತೆಯೇ ಪೊಲೀಸ್ ಇಲಾಖೆಗೆ ಸೇರಿಕೊಂಡನ? ರಜೆಗೆಂದು ಪಾಲಿ ಬೆಟ್ಟಕ್ಕೆ ಹೋದಾಗ ಬೆಂಗಳೂರಿಗೂ ಹೋಗುತ್ತಿದ್ದನಲ್ಲ. ಅಲ್ಲೆಲ್ಲೂ ಇಂದುಶೇಖರ್ ಕಣ್ಣಿಗೆ ಬೀಳ್ತಾ ಇರಲಿಲ್ಲ. ಪೊಲೀಸ್ ಇಲಾಖೆಗೂ ಸೇರಿರಲಿಲ್ಲ. ಅವನ ತಂದೆ ತೋರಣಗಲ್ಲು ಈಶ್ವರಪ್ಪ ರಿಟೈರ್ ಆದರಂತೆ ಎಂಬ ಸುದ್ದಿ ಕೇಳಿದ್ದೆ. ಆನಂತರ ಅವರ ಕುಟುಂಬ ಅದೆಲ್ಲೋ ಇಟಲಿಯ ವೆರೋನಾದಲ್ಲಿ ಸೆಟಲ್ ಆಯಿತಂತೆ ಎಂಬ ಸಂಗತಿ ಕಿವಿಗೆ ಬಿದ್ದಿತ್ತು. ಆದರೆ ಅಷ್ಟು ಅಪರಿಚಿತ ದೇಶದ, ಅದರಲ್ಲೂ ವೆರೋನಾದಂತಹ ದೊಡ್ಡ ಊರಿನಲ್ಲಿ ಅವನನ್ನ ಎಲ್ಲಿ ಅಂತ ಹುಡುಕೋದು? ಅವತ್ತು ರಾತ್ರಿ ಹೋಟೆಲ್ ನೆದೋರೋ ಲಿಯೋನ್ದಲ್ಲಿ ಉಳಿದುಕೊಂಡವನು ಸುಮ್ಮನೆ ಅಲ್ಲಿದ್ದ ಟೆಲಿಫೋನ್ ಡೈರೆಕ್ಟರಿ ತಿರುವಿ ಹಾಕದೆ. ಇಂದುಶೇಖರ್ನ ಹೆಸರು ಎಲ್ಲೂ ಸಿಗಲಿಲ್ಲ. ಆದರೆ ಸಿಕ್ಕಿದ್ದು ಟಿ ತೋರ್ನಾಗಲ್ ಎಂಬ ಹೆಸರಿನ ನಂಬರು. ಆಗಲೇ ರಾತ್ರಿ 9 ಆಗಿತ್ತು. ಇಟಾಲಿಯನ್ನರು ಬೇಗ ಮಲಗಿಬಿಡ್ತಾರೆ. ಸಂಜೆ 7ಕ್ಕೆಲ್ಲ ಊಟ, ಊಟದ ನಂತರವೇ ಕುಡಿತ, ಮುಖ್ಯವಾಗಿ ವೈನ್ ಕುಡಿತಾರೆ. ಇದು ಫೋನ್ ಮಾಡುವ ಸಮಯವಲ್ಲವೇನೋ ಅಂದುಕೊಂಡೇ ಫೋನ್ ಎತ್ತಿಕೊಂಡೆ. ತೋರ್ನಾಗಲ್ ಬೊನೋಶೇರಾ ಎಂಬ ದನಿ ಕೇಳಿಸಿತು. ಅನುಮಾನವೇ ಇಲ್ಲ, ಅದು ಈಶ್ವರಪ್ಪನವರದ್ದೇ ದನಿ. ಆದರೆ ಕಷ್ಟಪಟ್ಟು ನೆನಪು ಮಾಡಿಕೊಂಡವರ ಹಾಗೆ ಕನ್ನಡದಲ್ಲಿ ಮಾತನಾಡಿದ ಅವರು ಇಂದುಶೇಖರನ ಬಗ್ಗೆ ಏನನ್ನೂ ತಿಳಿಸಲು ಇಚ್ಛಿಸಲಿಲ್ಲ. ಇಲ್ಲೆಲ್ಲ ಇಂಡಿಯಾದ ಹಾಗೆ ಮಕ್ಕಳು ಒಂದು ವಯಸ್ಸಿನ ನಂತರ ಅಪ್ಪ ಅಮ್ಮನೊಂದಿಗೆ ಸಂಬಂಧ ಇಟ್ಕೊಳ್ಳೋದಿಲ್ಲ. ಎಲ್ಲಿದ್ದಾನೋ, ಅಸಲು ಇಟಲಿಯಲ್ಲೇ ಇದ್ದಾನಾ? ಹೆಚ್ಚೆಂದರೆ ಒಂದು ನಂಬರ್ ಕೊಡಬಲ್ಲೆ, ಪ್ರಯತ್ನಿಸು ಅಂದವರೇ ಒಂದು ನಂಬರ್ ಕೊಟ್ಟು ಬೊನೊನೊತ್ತೆ ಅಂದು ಫೋನಿಟ್ಟರು. ಅಂದರೆ ಗುಡ್ ನೈಟ್. ಆ ನಂಬರ್ನಲ್ಲಿ ಸಿಕ್ಕಿದ್ದು ಇಂದುಶೇಖರ್ ಅಲ್ಲ, ಪೂಲಿ ಪ್ರೆದೆಬಾನ್ ಎಂಬ ಹೆಸರೊಂದನ್ನ ಹೇಳಿದ ಹುಡುಗಿ. ಅಸಲು ಇಂದುಶೇಖರ್ ಎಂಬ ಹೆಸರಿನ ವ್ಯಕ್ತಿಯೇ ನನಗೆ ಗೊತ್ತಿಲ್ಲ. ತೋರ್ನಾಗಲ್ ಅಂದ್ರೆ ಏನು? ನೀವು ಈ ನಂಬರ್ಗೆ ಯಾಕೆ ಫೋನ್ ಮಾಡಿದ್ರಿ ಅಂದವಳ ದನಿಯಲ್ಲಿ ಕೇವಲ ಮಂಜುಗಡ್ಡೆ ಇತ್ತು. ವೆಲ್, ನಾನು ತುಂಬಾ ಹಳೆಯ ಗೆಳೆಯನೊಬ್ಬನನ್ನ ಹೀಗೆ ಕಾಂಟ್ಯಾಕ್ಟ್ ಮಾಡಲು ಪ್ರಯತ್ನ ಮಾಡ್ತಾ ಇದ್ದೆ. ಅಕಸ್ಮಾತ್ ಇಂದುಶೇಖರ್ ತೋರ್ನಾಗಲ್ ನಿಮ್ಮ ಸಂಪರ್ಕಕ್ಕೆ ಬಂದ್ರೆ ಹೀಗೆ ರವೀಂದ್ರ ಪೂಣಚ್ಚ ಅನ್ನೋರು ವೆರೋನಾದ ಹೋಟೆಲ್ ನೆದೋರೋ ಲಿಯೋನ್ B4ನಲ್ಲಿ 1020 ನಂಬರಿನ ರೂಮ್ನಲ್ಲಿ 2 ದಿನದ ಮಟ್ಟಿಗೆ ಇರುತ್ತಾರೆ ಅಂತ ತಿಳಿಸ್ಬಿಡಿ. ಮತ್ತೆ ಸಿಗೋಣ.
ಅಂದು ಫೋನಿಟ್ಟೆ. ಅದರರ್ಥ ನಿನಗೆ ಇಂದುಶೇಖರ್ ಗೊತ್ತು ಅಂತ. ನಿರೀಕ್ಷೆ ಮಾಡಿದಂತೆಯೇ ಮಧ್ಯರಾತ್ರಿಯ ಹೊತ್ತಿಗೆ ಇಂದು ಫೋನ್ ಮಾಡಿದ್ದ. ಅನೇಕ ವರ್ಷಗಳ ಗೆಳೆತನದ ಉಲ್ಲಾಸ ದನಿಯಲ್ಲೇ ಇತ್ತು. ಪಕ್ಕಾ ಇಟಾಲಿಯನ್ ಆಗಿಬಿಟ್ಟಿದ್ದಾನೆ ಅನ್ನಿಸಿತಾದರೂ ಅಪ್ಪಟ ಬಿಜಾಪುರದ ಕನ್ನಡದಲ್ಲಿ ಮಾತನಾಡಿದ ಇಂದುಶೇಖರ್ ಮರುದಿನ 11 ಗಂಟೆಗೆ ವೆಲೊಂತಿನೋ ಎಂಬ ಕೆಫೆಯೊಂದರಲ್ಲಿ ಭೇಟಿಯಾಗೋಣ ಅಂದಿದ್ದ. ಆ ಜಾಗ ನನಗೂ ಗೊತ್ತಿತ್ತು. ಆದರೂ 10 ನಿಮಿಷ ಮುಂಚಿತವಾಗೇ ಹೋದೆ. ಅದು ಯಾವತ್ತಿದ್ದರೂ ನಾನು ತೆಗೆದುಕೊಳ್ಳುವ ಎಚ್ಚರಿಕೆ. ಜಾಗ ಪರಿಚಿತವಿರಬಹುದು, ವ್ಯಕ್ತಿಯೂ ಗೊತ್ತಿರಬಹುದು, ಆದರೆ ಅಲ್ಲಿ ಅನಿರೀಕ್ಷಿತವಾದಂಥದ್ದೇನೂ ಎದುರಾಗಬಾರದು. ಮುಂಚೆಯೇ ಹೋಗೋದು ಒಳ್ಳೆಯದು. ಸದ್ಯ ಅನಿರೀಕ್ಷಿತವಾದದ್ದೇನೂ ಸಂಭವಿಸಲಿಲ್ಲ. ಇಂದುಶೇಖರ್ ಬಂದು ನನಗಾಗಿ ಕಾಯುತ್ತಾ ಕುಳಿತಿದ್ದ. ಆತ್ಮೀಯತೆಯಿಂದ ಕೈ ಚಾಚಿದ. ಆದರೆ ಅವನನ್ನ ನೋಡುತ್ತಿದ್ದಂತೆಯೇ ಬೆಚ್ಚಿ ಬಿದ್ದದ್ದು ನನ್ನ ಒಳಮೆದುಳು. ಎಕ್ಸಾಕ್ಟ್ಲಿ ಇವನದ್ದೇ ಫೋಟೋ ನನ್ನ ಕಂಪ್ಯೂಟರ್ನಲ್ಲಿ ಇದೆ. ಹಿಂದೊಮ್ಮೆ ಕಾರ್ಲೋಸ್ ಮಾಥುರ್ ಕೊಟ್ಟದ್ದು. ಒಂದು ಕಣ್ಣಿರ್ಲಿ, ಇವನು ನೆಪೋಲಿಯಾ ಕೆಮೋರಾ ಅಂತ ಹೇಳಿದ್ದ ಮಾಥುರ್. ಇಟಲಿಯಲ್ಲಿ ಇರುವುದು ಒಂದೇ ಮಾಫಿಯಾ ಗುಂಪಲ್ಲ. ನೆಪೋಲಿಯಾದಲ್ಲಿ ಕೆಮೋರಾ ಗುಂಪು ಸಕ್ರಿಯವಾಗಿದೆ. ಆದರೆ ಇಂದುಶೇಖರ್ ದೊಡ್ಡ ಹೆಸರಿನ ಮಾಫಿಯಾ ಜೀವಿಯಲ್ಲ, ಫುಟ್ ಸೋಲ್ಜರ್. ಕೆಲವು ಸಲ ಕಮ್ಯುನಿಸ್ಟ್ ಕ್ರಾಂತಿಕಾರಿಗಳ ಗುಂಪಿನಲ್ಲೂ ಕಾಣಿಸಿಕೊಂಡಿದ್ದಾನೆ. ಚಾಚಿದ ಕೈ ಹಿಡಿದುಕೊಂಡು ಬಾಲ್ಯದ ಗೆಳೆತನದ ಅದೇ ಬಿಸುಪು ತಂದುಕೊಂಡು ಅವನನ್ನು ಅಪ್ಪಿಕೊಂಡೆ. ತುಂಬಾ ದಪ್ಪಗಾಗ್ಬಿಟ್ಟಿದ್ದಾನೆ, ಸುಖದ ಮೈ. ಮುಂದೇನಾಯ್ತು? ಸೈನ್ಯಕ್ಕೆ ಸೇರಿದ್ಯಾ? ಈಗ ನಾನು ಏರ್ ಮಾರ್ಷಲ್. ಓಹೋ, ಅಪ್ಪಿ ತಪ್ಪಿ ಕೂಡ ನನ್ನ ಬಗ್ಗೆ ನಾನು ಏನೂ ಹೇಳಬಾರದು ಅಂತ ತೀರ್ಮಾನ ಮಾಡಿದ್ದೆ. ಅವನೇ ಮಾತಾಡ್ಲಿ, ಮುಂದೆ ಏನೇನಾಗಲಿದೆಯೋ. ನನಗಾದರೂ ಏನು ಗೊತ್ತಿತ್ತು? ಅನೇಕ ವರ್ಷಗಳ ನಂತರ ವೆಲೊಂತಿನೋ ಕೆಫೆಯಲ್ಲಿ ಆದ ಆ ಭೇಟಿ ನನ್ನ ಜೀವನದ, ನೌಕರಿಯ ಇಡೀ ನಕಾಶೆಯನ್ನೇ ಬದಲಾಯಿಸಿ ಬಿಡಬಹುದು ಎಂಬ ವಿಷಯ. ಹಾಗಾದರೆ ಆ ಕೆಫೆಯಲ್ಲಿ ನಡೆದದ್ದಾದರೂ ಏನು? ಕೇಳೋಣ.